Hi, hello, welcome back to my channel. Good morning. Time ಈಗ ನೈನ್ ಟ್ವೆಂಟಿ ಆಗಿದೆ. ನಮ್ಮ ಮನೆಗೆ ಅಣ್ಣ ಅಕ್ಕೆ ಬಂದಿದ್ರೆ ನೈಟ್.
ಎಲ್ಲರೂ ಕ್ಷೇಮನಾ?
ಓ, ಎಲ್ಲರೂ ಕ್ಷೇಮ ಮೇಡಮ್. ಎಲ್ಲರೂ ನಾವು ದೋಸೆ ತಿಂತಾ ಇದ್ದೀವಿ ಬೆಳಗ್ಗೆ ಬೆಳಗ್ಗೆನೆ. ಸೌಂಡ್ ಕಡಿಮೆ ಕೊಡಪ್ಪ ಸಾನು. ಸೊ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಇನ್ನ ಮುಗ್ದಿಲ್ಲ. ಹಾಲು ಮತ್ತೆ ಇನ್ನ ಒನ್ ಮೋರ್ ರೂಮ್ ಬಾಕಿ ಇದೆ. ಸೊ ಎರಡು ಕ್ಲೀನಿಂಗ್ ಈಗ ಸ್ಟಾರ್ಟ್ ಮಾಡಬೇಕು. ಸೊ ಬೆಳಗ್ಗೆ ಎದ್ದು ಆಲ್ರೆಡಿ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದೀವಿ.
ನಾನು ನಮ್ಮಣ್ಣ.
ದೋಸೆ ತಿಂದ್ಬಿಟ್ಟು ಇವಾಗ ಎಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡಬೇಕು.
ಇದು ನಾನು ಮೆಚೂರ್ಡ್ ಆದಾಗ ಫಂಕ್ಷನ್ ಮಾಡಿದ್ವಿ, ಅದ್ರದ್ದು Function photo. So ಇಲ್ಲೆಲ್ಲ ಖಾಲಿ ಮಾಡಿದ್ವಿ ಆಲ್ಮೋಸ್ಟ್. ಮ್ಯಾಮ್ ಇವಾಗ ಒಂದು ಕಪ್ ಚಾಯ್ ಕೊಡ್ತಾ ಕೈ ಇಡ್ತಾರೆ. ಇಲ್ಲಿ ಆ್ಯಕ್ಚುಲಿ ಮೋಸ್ಟ್ ಮೆಮೊರಬಲ್ ಮೂಮೆಂಟ್ಸ್ ಇದೆ. ಟೆಂತ್ ಸ್ಟ್ಯಾಂಡರ್ಡ್ ಅತ್ಯುನ್ನತ ಶ್ರೇಣಿ S L C Priyanka Patil, Shalini Vidyashala Channarayapatna. Pramod Patil, Shalini Vidyashala Channarayapatna. ನಾವು ಟೆಂತ್ ಸ್ಟ್ಯಾಂಡರ್ಡ್ ಡಿಸ್ಟಿಂಕ್ಷನ್ ತಗೊಂಡಾಗ ನಮಗೆ ಸನ್ಮಾನ ಮಾಡಿದಾಗ ಅಣ್ಣ ತಂಗಿ ಇಬ್ರಿಗೂ ಬಂದಿದ್ದು. ಇಲ್ಲೆಲ್ಲ ಇದೆ ಡ್ಯಾಡಿದು. ಆ್ಯಕ್ಚುಲಿ ಒಂದು ನಾಲ್ಕೈದು ಚೀಲ ಇತ್ತು. ಸೊ ಅದರಲ್ಲಿ ಸ್ವಲ್ಪ ಊಟ ಸರಿ ಇಲ್ದಲೆ ಗೆದ್ಲತ್ತಿ ಒಂದು ಎರಡು ಚೀಲನ ಅವಾಗವಾಗ ಕ್ಲೀನ್ ಮಾಡಿ ಹಾಕ್ಬಿಟ್ಟಿದ್ದೀವಿ ಗುಜ್ರಿಗೆ. ಸೊ ಇಂಪಾರ್ಟೆಂಟ್ ಇವಾಗಿರೋದು ಇಷ್ಟೇನೇನೆ. ಒಂದು ರೂಮ್ ಕ್ಲೀನಿಂಗ್ ನಡೀತಾ ಇದೆ.
ನಮಸ್ತೆ. ಹಾರ್ಮೋನಿಯಂ, ತಬಲಾ ಹಾಗೂ ತಂಬೂರಿ ಮೂರನ್ನ ಜಾಗ್ರತವಾಗಿ ಕ್ಲೀನ್ ಮಾಡಿ ಅಂತ ಹೇಳೋಗಿದ್ದಾರೆ. ಎಲೆಕ್ಷನ್ ಟ್ರೈನಿಂಗ್ ಡ್ಯೂಟಿಗೆ ಹೋಗಿದ್ದಾರೆ.
Half an ಎಲೆಕ್ಷನ್ ಟ್ರೈನಿಂಗ್ ಡ್ಯೂಟಿ ಹೋಗಿದ್ದಾರೆ ಸಾಗರ ಸ್ಕೂಲ್ಗೆ.
ಯಾವ್ದಾದ್ರು ಏನಾದ್ರೂ ಫಂಕ್ಷನ್ ಕಾರ್ಯಕ್ರಮಗಳಿದ್ದಾಗ ಈ ಎಲೆಕ್ಷನ್ ಡ್ಯೂಟಿ, ಈ ವ್ಯಾಲ್ಯೂಯೇಷನ್ ಏನಾದ್ರೂ ಬಂದು ಅಂಟಾಕೊಂಡಿರುತ್ತೆ. ಟೀಚರ್ಸ್ ಲೈಫ್ ಕಷ್ಟ. ಟೀಚರ್ಸ್ ನ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂತಾರೆ ಗೌರ್ಮೆಂಟ್ ಅವರು. ಸಮ್ಮರ್ ಹಾಲಿಡೇಸ್ ಬಂತಂದ್ರೆ ಅವ್ರ ನಾ ಡ್ಯೂಟಿಗ ಈ ಡ್ಯೂಟಿಗ.
ಇವೇನು ನೋಡಮ್ಮ ಇವು?
ಇಟ್ಕೋಬೇಕಾ? ಇಡ್ತೀಯಾ? ಡ್ಯಾಡಿದು ಕವರ್ಗಳು ಇಟ್ಬಿಡು, ಇಟ್ಬಿಡು, ಹಂಗೆ ಇಟ್ಬಿಡು.
ಈಗ ಟಿವಿ ತೆಗಿಬೇಕು, ಟಿವಿ ತೆಗಿಬೇಕು.
ಏ ಕನ್ನಡ ಸಾಹಿತ್ಯ ಸಮ್ಮೇಳನ ಹೋಗು ಮಮ್ಮಿ, ಉಳ್ದಿದ್ದವು.
ಹಾ, ಅವ್ರಿಗೆಲ್ಲ ಎಲ್ಲ ಎನ್ವೆಲಪ್ ಬೇಕು ಅವ್ರಿಗೆ.
ಪರಿಷತ್ದು ಆಕಾಶ ದೀಪವು ನೀನು ಕೊಡು,
ನಿನ್ನ ಕಣ್ಣಿಗೆ ಸಿಂಕು ನೀನು
ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು.
ಹಿತವೇನು. ತಗೋ ತಗೋ ತಗೋ, ಇಳಿಸ್ಕೋ, ಸಾಮಾನು ಇಳಿಸ್ಕೋ.
ಕೊಡು ಕೊಡು, ಬಂದ್ಬಿಟ್ಟವನೆ ಇವತ್ತೆಲ್ಲ ಕ್ಲೀನ್ ಮಾಡಿದ್ಮೇಲೆ ಲಾಸ್ಟಿಗೆ ತಗ ತಗ ಅಂತ.
ಮಾಡ್ತಾ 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 ಯಾವ್ದೋ ಗೊಂಬೆ ಸಿಕ್ಕಿದೆ ನೋಡಿ.
ಏನ್ ಮಾಡೋಣ, ಹತ್ತು
ಎರಡೇ
ಗೊಂಬೆ ಎಲ್ಲ ಆಕ್ಚುಲಿ
ಸಾವಿರ ರೂಪಾಯಿ ದುಡ್ಡಿಗೆ ನಾವು
ಎರಡೆರಡು ರ್ಯಾಬಿಟ್ ಹಲ್ ಬಂದಿದೆ.
ತಡಿ ತಡಿ ತಡಿ, ಸ್ಟ್ಯಾಂಡ್ ಎತ್ತಬೇಕು, ಸ್ಟ್ಯಾಂಡ್ ಎತ್ತಬೇಕು.
ಮನೆ ಶಿಫ್ಟ್ ಮಾಡ್ಬೇಕಾದ್ರೆ ಇದು ಕಳ್ದಾಕಿದಾರೆ ಅಂತ ಅಮ್ಮಂಗ್ ಚೆನ್ನಾಗ್ ಬೈದಿದ್ದೆ, ಗುಜ್ರಿಗೆ ಹಾಕ್ಬಿಟ್ಟಿದೀವಿ ಅಂತ.
ಅಯ್ಯೋ, ನಂಗೂ ಬಹಳ ಬೇಜಾರಾಗಿದೆ.
ಆಕ್ಚುಲಿ ನಾನೇ ಮಾಡಿರೋದು ಇದು ಕೈಯಾರೆ.
ಹೇಳದ್ನ ಹಳೆ ಮನೆಯಿಂದ ಈ ಮನೆಗೆ ಬರ್ಬೇಕಾದ್ರೆ.
ಇನ್ ಹಳೆ ಮನೆಯಿಂದ ಈ ಮನೆ ಬರ್ಬೇಕಾರೆ, ಬಟ್ ಇವಾಗ ಸಿಕ್ತು, ತುಂಬಾನೇ ಖುಷಿ ಆಗ್ತಾ ಇದೆ. ನಾನೇ ಮಾಡಿರೋದು ನನ್ ಮಗಳು ಪೇಂಟಿಂಗ್ಸ್. ಇಲ್ಲಿ ಮುದ್ದು ಮಾಮ ಚಾನು, ಇಲ್ಲಿ ಗೋಲ್ಗಪ್ಪ ಗೋಲ್ಗಪ್ಪ ಗೋಲ್ಗಪ್ಪ.
ಕೃಷ್ಣ
ಒಂದೊಂದೇ ಒಂದೊಂದೇ ತೋರ್ಸಿ.
ಕೃಷ್ಣ ಕೃಷ್ಣ
ಕೃಷ್ಣ
ಅತ್ತೆ ಅತ್ತೆಗ್ ನೋಡ್ಬೇಕು ಅಂದ್ರೆ ಯಾವಾಗ್ಲೂ ನೋಡ್ತಾ ಇರ್ಬೇಕು ಈ ತರ ಕೃಷ್ಣನ್ನ, ಮಗುನ.
ಇದು ಇದು ಕೊಡಿಲ್ಲ, ನಮ್ಮ ಮನೆಗೆ ತಗೊಂಡಿದ್ದೀನಿ ಅಂದ.
ಇದು ತಗೊಂಡೋಗು.
ಇದಲ್ಲ ಇದಲ್ಲ, ಅದು ಎದೆರಡು ಕೊಟ್ಬಿಡು.
ಹ್ಮ್, ಇವೆರಡು ತಗೊಂಡೋಗು.
ಹಾ,
ಒಂದು ಕೃಷ್ಣ, ಒಂದು ಇಲ್ಲೊಂದು ಕೃಷ್ಣ ಇದ್ದಾನೆ, ಇಲ್ಲೊಂದು
ಇನ್ ಇನ್ನೂ ಒಂದ್ ಕೃಷ್ಣ ಐತೆ ನಾನು.
ನಮಗೆ ಎರಡು ಚಂದಂದು ಕೊಟ್ಬಿಡಿ.
ಕೃಷ್ಣ, ಇಲ್ಲೊಂದು ಕೃಷ್ಣ ಇದ್ದಾನೆ. ಇಲ್ಲಿ ನೋಡವ, ಅವು ನಕ್ಲೆಸ್ ಹಾಕೊಂಡಾಳ ನೋಡಲ್ಲಿ, ಅವು ನಕ್ಲೆಸ್.
ಓ, ಅವಳಿಗಾಗ್ಲೇ ಇಂಟ್ರೆಸ್ಟ್ ನೆಕ್ಲೆಸ್ಸು.
ಒಡವೆ ಅಂದ್ರೆ ಬಾಳ ಪ್ರಾಣ. ಇದು ಫ್ಯಾಮಿಲಿ ಫ್ಯಾಮಿಲಿ ಫೋಟೋ ಇದು.
ಅಮ್ಮನ ಮೇಲೆ ಮಲ್ಕೊಂಡಿದ್ದು.
ಇದು ಗೌಡ್ರದು ನಮ್ದು ಮದ್ವೆ ಫೋಟೋ ಇದು.
ಇದು ಪಾಟೀಲ್ರದು, ನಿರ್ಮಲಾ ಪಾಟೀಲ್ರದು, ಮಿಸಸ್ ಪಾಟೀಲ್ರದು ಮದುವೆ
ಇಲ್ಲ
ಹಾ, ಮದ್ವೆ ಮದ್ವೆ.
ಮದುವೆ ಫೋಟೋ.
ಇಲ್ಲಿ ಇದು ಫಸ್ಟ್ ಫೋಟೋ.
ಇದು ಅಭಿಷೇಕ್ ಪ್ರಿಯಾಂಕಾ ಎಂಗೇಜ್ಮೆಂಟ್.
ಏಯ್ ತೆಗ್ದಿಡ ಕಳಿ.
ಪ್ರಿಯಾಂಕಾ ಪಾಟೀಲ್ ಶುಭ ವಿವಾಹ.
ಆ ಹಳೆ ಕತೆಗಳೆಲ್ಲ ಯಾಕೆ ಕಳೆದು ಹೋದ ಕತೆಗಳು. ಇದು ಇದು ನಮ್ಮ ಜೀವನದ ಕತೆ. ಇಲ್ಲಿದೆ ನೋಡು, ಹಂಗ್ ತೋರ್ಸ್ಬೇಕಂದ್ರೆ. Who is this? ಇದೊಂದೇ ಇರೋದು ನನ್ನ ಹತ್ರ.
This is this is Pinky Colorful Chanasya.
ಇದೆ ನಮ್ಮ ಮನೆಯವ್ರದ್ದು ಮತ್ತೆ ನಮ್ ಡ್ಯಾಡಿದು ಒಂದೇ ದಿನ ಬರ್ತ್ ಡೇ, ನನ್ ಮದ್ವೆ ಇದ್ದಾಗ.
ಇದು Family.
Super family photo.
ಇವಾಗ ಒಂದು ಡೈಲಾಗ್ ಹೇಳ್ತೀನಿ, ಎಲ್ಲಿದ್ದ ಪುಣ್ಯಾತ್ಮ ಬಂದ್ಬಿಟ್ಟ ನನ್ ಜೀವನದಲ್ಲಿ, ಏನ್ ಕೇಳ್ತೀರಾ?
ಇವನೇ ಕರಿಮಣಿ ಮಾಲೀಕ.
ಕರಿಮಣಿ ಮಾಲೀಕ ಅಭಿಷೇಕ ಅಭಿಷೇಕ ಅಭಿಷೇಕ.
ನೋಡಿ ಹೆಂಗಿದೆ ಜೋಡಿ.
ನಮ್ಮ ಮಾಮಾರ್ ನೋಡು, ಪಂಚ ಪಾಂಡವರು ಇವ್ರು.
ಹ್ಮ್
ಐದು ಜನ ಪಂಚ ಪಾಂಡವರು, ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ ಇದನ್ನ. ಪಂಚ ಪಾಂಡವರು ಇವ್ರು.
ಇವ್ರಿಷ್ಟು ಜನ ನಮ್ ದೊಡ್ಡಪ್ಪದಿರು, ನಮ್ಮ ಅಂಕಲ್ದಿರು.
ಹಾ,
ಇವರು ಬೆಂಗಳೂರು ದೊಡ್ಡಪ್ಪ, ಇವರು ಮುಗುಳಿ ದೊಡ್ಡಪ್ಪ, ಇವ್ರು
ಇಲ್ಲಿದ್ದಾರೆ ನೋಡು.
ರಾಯಚೂರು ದೊಡ್ಡಪ್ಪ.
ಜನುಮದ ಗೆಳತಿ.
ರಾಯಚೂರು ದೊಡ್ಡಪ್ಪ, ಇವರು ಮುಗುಳಿ ದೊಡ್ಡಪ್ಪ, ಇವರು ಮುಗುಳಿ ದೊಡ್ಡಪ್ಪ.
ಹ್ಮ್
ಇವ್ರಿಷ್ಟು ಜನದ ಆರೈಕೆಯಲ್ಲಿ ಬೆಳೆದಿರೋದು ಇವರು.
ಹಾ.
ಸೊ ಇವ್ರ ಎದುರುಗಡೆ ಮನೇಲಿ ಇದ್ದವರು ಇವರು. ಇವ್ರು ಇವ್ರಿಗೆ ಕಾಳು ಹಾಕೊಂಡು ಕ್ಯಾಚ್ ಹಾಕೊಂಡು ಮದುವೆ ಆಗಿರೋದು.
ಲವ್ ಲೆಟರ್ ಬರ್ದು ಬರ್ದು ಬರ್ದು
ಆಮೇಲೆ ಹಿಂಗಾಗ್ಬಿಟ್ರು.
ನನ್ ಮದ್ವೆಲಿ.
ಅಯ್ಯೋ ದೇವ್ರೆ, ಪಂಚ ಪಾಂಡವರವ್ರು.
ಚಲೋ ಚಲೋ, ಕ್ಲೀನಿಂಗ್ ಸಿಕ್ಕಾಪಟ್ಟೆ ಇದೆ. ಇನ್ನ ಮೇಲ್ಗಡೆ ಕ್ಲೀನ್ ಮಾಡ್ತಾ ಇದೀವಿ ನೋಡಿ, ನೀಟಾಗಿ ಎಲ್ಲ ಬರ್ದಿಡ್ತಾ
ನಾನು ಹೋಗ್ಬಿಡ್ತೀನಿ ಅನ್ಕೊಂಡೆ ಮಮ್ಮಿ.
ಅಯ್ಯೋ
ಇದೀವಿ.
ಮಮ್ಮಿ,
ನಾನಂತೂ
ಸೊ ಇಲ್ಲೆಲ್ಲ ಕ್ಲೀನ್ ಇದೆ, ಮಾಡ್ಬೇಕು.
ಏ ಚುಕ್ಕಪರ
ಎಷ್ಟ್ ಚೆನ್ನಾಗ್ ಮಾಡಿದೀನಿ ನೋಡಮ್ಮ paint.
ಚುಕ್ಕಪರ
Yes, N S S camp memories ಇದು actually district level camp
ಸಿಕ್ಕಿದೆ. So will catch back you soon. ಈ ತರ ಯಾವ್ದಾರ ನೆಕ್ಸ್ಟ್ ಇನ್ಸಿಡೆಂಟ್ ಸಿಕ್ಕಾಗ.
ಎಲ್ಲಿದ್ದಾರೆ ತೋರ್ಸು.
ಕೋರಮಂಗಲದಲ್ಲಿ ಇತ್ತು.
ಜಾನು.
ಎಲ್ಲಿದ್ದೀನಿ ನಾನು, ಎಲ್ಲಿದ್ದೀನಿ? One two three four five six. ಎಲ್ಲಿ ಎಲ್ಲಿ ನನ್ಗೆ ಸಿಗ್ತಲ್ಲ, ಇಲ್ಲಿ ಇಲ್ಲಿದ್ದೀನಿ.
ಸೊ ಇಲ್ಲಿದ್ದಾರೆ ನೋಡಿ ನಿರ್ಮಲಾ ಪಾ ನಿರ್ಮಲಾ ಪಾಟೀಲ್ ಅಂತ, ಪ್ರಿಯಾಂಕಾ ಪಾಟೀಲ್ ಅವರು.
ಈ ಕ್ಯಾಂಪಲ್ಲಿ ನನ್ಗೆ ಇಷ್ಟು ಜನದಲ್ಲಿ best volunteer in girls award ಸಿಕ್ಕಿತ್ತು, ಪ್ರೈಸ್ ಸಿಕ್ಕಿತ್ತು.
ಸಮಾಧಾನ ಸಮಾಧಾನ ಎಂಟರ್ ಆಗಿದ್ದಾರೆ ರೂಮ್ ಕ್ಲೀನಿಂಗ್
ಸಮಾಧಾನ.
ಫುಲ್ ಹ್ಯಾಪಿ.
ಮಾಡಕ್ಕೆ.
ಚರಂಡಿ ಎಲ್ಲ ಕ್ಲೀನ್ ಮಾಡಿದ್ವಿ,
And one more one more memorable
ಮೇಲ್ಗಡೆ
ಅಷ್ಟೇ ಚೆನ್ನಾಗಿ
moment ಸಿಕ್ಕಿದೆ.
ಮೇಲ್ಗಡೆ ಹಾರ್ತಾ ಇದ್ದಾಳೆ, ಮೇಲ್ಗಡೆ ಹಾರ್ತಾ ಇದ್ದಾಳೆ.
Greetings, memories, memory ಯಾರ್ memory.
ಯಾವ ವರ್ಷದ್ದು ಯಾವ ವರ್ಷದ ಗ್ರೀಟಿಂಗ್ಸ್ ಯಾವ ವರ್ಷದ ಗ್ರೀಟಿಂಗ್ಸ್ ಅದು?
To Priyanka from Sushma, happy new year two thousand eleven.
Oh my god,
Sushma ನೋಡ್ತಾ ಇದೀಯಾ ವಿಡಿಯೋ ಅನ್ಕೊಂಡಿದೀನಿ. Wish happy new year two thousand eleven from Pooja Sharma to Dumu Priyanka.
Sait Sait.
ಅವಳ ನಾನು ಕುಳ್ಳು ಅಂತ ಕರಿತಿದ್ದೆ, ಅವಳ ನಾನು ಡುಮ್ಮು ಅಂತ ಕರಿತಾ ಇದ್ಲು. ಸರ್ಟಿಫಿಕೇಟ್ ಅಮ್ಮ, ಯಾರೋ ಬರ್ದಿಲ್ಲ.
Ram Akshay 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 ಹಾ ಅಕ್ಷಯ್ ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಅಕ್ಷಯ್ ಸಿ ಅಂತ ಒಬ್ಬ ಇದ್ದ. ಏನಾದ್ನೋ ಗೊತ್ತಿಲ್ಲ.
ಹ್ಮ್ ಮಾರ್ಕ್ಸ್ ಕಾರ್ಡ್ ತೋರಿಸಿ, ಟೈಮ್ ಇಲ್ಲ, ಮಾಡ್ಕೊಂಡು ಹೋಗೋಣ.
ಆ yes, eighth standard marks card, tenth standard school marks card. ನೋಡಿ ಹೆಂಗಿದ್ದಾಳೆ ಪ್ರಿಯಾಂಕಾ. ವಾವ್, ಎಷ್ಟ್ ಚೆನ್ನಾಗಿದೆ ಜಡೆ. ವಾವ್ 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 ವಾವ್.
ಎಷ್ಟು ಎಷ್ಟು ಪರ್ಸೆಂಟೇಜ್ ಎಷ್ಟು?
ಅಕ್ಕ ಟಾಪರ್ ಅಮ್ಮ.
A plus?
A plus A plus A plus A plus three ಹಂಡ್ರೆಡ್ಗೆ A minus Hindi Hindi but ಟೆಂತಲ್ಲಿ ಅದೇ ನೈಂಟಿ ತ್ರೀ, ತ್ರೀ ಹಂಡ್ರೆಡ್ಗೆ ಟೂ ಏಯ್ಟಿ.
ಯಾವ್ದೋ ಒಂದು ಯಾವ್ದೋ ಒಂದು ಎ ಮೈನಸ್ ಬಂದೈತೆ ನೋಡ್ತೀನಿ. Hindi ಇನ್ನು ಇಪ್ಪತ್ತು ಮಾರ್ಕ್ಸ್ ಕಡಿಮೆ. ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ?
ಇದು ನೋಡಿ ನನ್ನ tenth standard hall ticket. Karnataka ಪ್ರೌಢಶಾಲಾ ಶಿಕ್ಷಣ ಪರೀಕ್ಷಾ ಮಂಡಳಿ, ಆರನೇ ರಸ್ತೆ, ಮಲ್ಲೇಶ್ವರಂ.